ಏನು ಇವಾಗ ನೋಡ್ತಾ ಇದ್ದೀರಾ, ಇದು ಕೊಂಡೋತ್ಸವ. ಕೊಂಡದ ಮೇಲೆ ನಡೆಯುವಂಥದ್ದು, ತಾಯಿ ಮೆರವಣಿಗೆ ಮಾಡ್ತಕ್ಕಂಥದ್ದು. ಸ್ನೇಹಿತರೆ, ಜಾತ್ರೆ ಕೇಳಿದ್ದೀರಾ, ಈ ಜಾತ್ರೆ ನೋಡಿದ್ದೀರಾ, ಹಾಗೆ ಕೊಂಡ ಆಯೋದು ನೋಡಿದ್ದೀರಾ. ಕೊಂಡದಲ್ಲಿ ಭಕ್ತಾದಿಗಳು ಒಂದು ತಪ್ಪು ಮಾಡ್ತಾರೆ. ಅದೇನು ತಪ್ಪು ಅಂದರೆ, ಆ ಕೊಂಡ ಆಯೋರು ಇಲ್ಲಿದ್ದಾರೆ ನೋಡಿ, ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಅವ್ರೇನು ಮಾಡ್ತಾರೆ, ದೇವ್ರು ಬಂದಾಗ ಕೊಂಡ ಆಯ್ತಾರೆ. ಆಯೋ ಟೈಮಲ್ಲಿ ಅದು ಶುದ್ಧವಾಗಿ ಕೊಂಡ ಇರಬೇಕು. ಆ ಭಕ್ತ ಜನಗಳು ಬಂದು ಹಳ್ಳು ಹಾಕೋದು, ಬಾಳೆಹಣ್ಣು ಎಸೆಯೋದು, ಹೂವು ಹಾಕೋದು, ಅದೆಲ್ಲ ಕೊಂಡದಲ್ಲಿ ಆದಾಗ ಅವೆಲ್ಲ ಸುಟ್ಟು ಇವ್ರು ಕೊಂಡದಲ್ಲಿ ನಡೆಯುವಾಗ ಇವ್ರಿಗೆ ಅದು ಸುಟ್ಟಿ ಇವ್ರಿಗೆ ಇನ್ನಷ್ಟು ಮತ್ತೆ ನೋವು ಕೊಡುತ್ತೆ. ಅದಕ್ಕೆ ಭಕ್ತರೇ, ನಿಮ್ಗೆ ಹೇಳೋದು ಒಂದೇ, ನಿಮ್ಗೆ ಕೇಳೋದು ಒಂದು ಪ್ರಾರ್ಥನೆ, ಕೊಂಡದಲ್ಲಿ ಯಾರುವೇ ಹಳ್ಳು ಹಾಕೋದು, ಏಲಕ್ಕಿ ಹಾಕೋದು ಅಥವಾ ಬಾಳೆಹಣ್ಣು ಎಸೆಯೋದು, ಮತ್ತೊಂದು ಎಸೆಯೋದು ಅದನ್ನ ಮಾಡೋಕೆ ಹೋಗಬೇಡಿ. ಅದು ಮಾಡೋದ್ರಿಂದ ಏನಾಗುತ್ತೆ ಅಂತ ನೀವೇ ನೋಡಿ, ಅವರೇ ಹೇಳ್ತಾರೆ. ಏನಾಗ್ತಿದೆ ನಿಮ್ಗೆ ಅದೊಂದು ಅನುಭವ ಹೇಳಿ.
ಬಾಳೆಹಣ್ಣು ಎಸೆಯೋದ್ರಿಂದ ಕಾಲಲ್ಲಿ ಒಪ್ಳೆಗಳು ಬರೋದು, ಇನ್ನೊಂದಾಗೋದು, ಉರಿ ಬರೋದು, ಈ ಥರ ಆಗಿ ತಿಂಗಳಾರುಗಟ್ಟಲೆ ಆ ಕಾಲ ನೋವನ್ನು ಅನುಭವಿಸೋ ರೀತಿ ತೊಂದರೆಗಳಾಗತ್ತೆ. ದಯವಿಟ್ಟು ಅದೊಂದು ತಪ್ಪಿಸ್ಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲೂ ಕೇಳ್ತೀನಿ.
ನೋಡಿದ್ರಲ್ಲ, ಇವರು ಬೆಟ್ಟದ ಅರಸಮ್ಮ. ಈಗ ಮೊನ್ನೆ ಒಂದು ವಿಡಿಯೋ ನೋಡಿದ್ರಿ, ಆ ವಿಡಿಯೋದಲ್ಲಿ ಒಂದು ಉತ್ಸವ ಆಯಿತು. ಆ ಉತ್ಸವ ಹೊತ್ತವರೇ ಇವರು, ಆ ಕೊಂಡ ದಾಟೋರು ಇವರೇ. ಇವರೇ ಹೇಳ್ತಿದ್ದಾರೆ ಅಂದರೆ ಇವ್ರ ಮಾತು ನೀವು ನಂಬಲೇಬೇಕು. ಅದಕ್ಕೆ ಎಕ್ಸಾಂಪಲ್ ಅವ್ರು ಗಾಯ ಆಗಿರ್ತಕ್ಕಂಥದ್ದು ನೋಡಿ, ಹೆಂಗಿದೆ ಅಂತ ನೋಡಿ. ನೋಡಿ, ಕೊಂಡ ಆದಿದ್ದಾರೆ, ಆ ಕಡೆ ಕಾಲು ಊದ್ಕೊಂಡಿದೆ ಅಷ್ಟೇ, ಏನೂ ಆಗಿಲ್ಲ. ಬಟ್ ಈ ಕಡೆ ಕಾಲಿಗೆ ಏಟಾಗಿದೆ. ಯಾಕೆಂದರೆ ಬಾಳೆಹಣ್ಣು ಬಿಸಿಯಾಗಿ ಅದು ಕಚ್ಕೊಂಡಿರುತ್ತೆ, ಒಂಥರ ಲಾವರಸ ಥರ, ಅದು ಇನ್ನಷ್ಟು ಜಾಸ್ತಿ ನೋವು ಕೊಟ್ಬಿಡುತ್ತೆ. ನೋಡಿ, ಊದ್ಕೊಳ್ಳೋದು ಈಸಿಯಾಗಿ ಡ್ರೈ ಆಗಿಬಿಡುತ್ತೆ. ಬಟ್ ಅದು ಇದು ಆಗ್ತಾಗ ಅದು ಸುಟ್ಟು ಅವ್ರಿಗೆ ಎಷ್ಟು ಹಿಂಸೆ ಆಗ್ತಿದೆ ನೋಡಿ.